ಮಾಡ್ಬೇಕು, ಗ್ರಾಮಸ್ಥರನ್ನ ಕೇಳಬೇಕು, ಗ್ರಾಮಸ್ಥರನ್ನ ಬಂದು ಕೇಳಬೇಕು ಹೆಂಗ್ ಮಾಡ್ತಾ ಇದೆ, ಇನ್ನೇನಾದ್ರೂ ಇಂಪ್ರೂವ್ ಮಾಡ್ಕೋಬೇಕು. ಒಂದ್ ನಿಮಿಷ ತಡೀರಿ, ಇನ್ನೇನಾದ್ರೂ ಇಂಪ್ರೂವ್ ಮಾಡ್ಕೋಬೇಕಾ ನಾವು, ಇನ್ನೇನ್ ಮಾಡ್ಬೇಕು ಅಂತಂದ್ರೆ ಅವರು ಹೇಳ್ತಾರಪ್ಪ ಹಿಂಗಾಗ್ಬಿಟ್ಟಿದೆ ಮೇಡಮ್, ಇವರೆಲ್ಲ ಮಾಡಿದ್ದಾರೆ ಅಂತಂದ್ಬಿಟ್ಟು ಗ್ರಾಮಸ್ಥರು ಹೇಳ್ತಾರೆ, ಇವ್ರು ಮಾಡೋದೆಲ್ಲ ಮಾಡಿದ್ದಾರೆ, ನಮ್ದೇ ತಪ್ಪು ಅಂತಂದ್ಬಿಟ್ಟು ಹೇಳ್ತಾರೆ. ಈಗ ಎಲ್ಲಾನು ನಾನು ಪ್ರತಿ ಸತಿ ಬಂದಾಗ್ಲೂ ಬರೀ ಅರಣ್ಯ ಇಲಾಖೆದೇ ತಪ್ಪು. ಹೆಂಗೆ ಅಂದ್ರೆ ನೀವು ಸರಿಯಾಗಿ ಮಾಡಿಲ್ಲ. ಈಗ ಏನು ಇ ಟಿ ಎಫ್ ಇದೆ, ಆದ್ರೆ ಇ ಟಿ ಎಫ್ ಕೇಳ್ದಂಗೆ ಮೈಕಿಲ್ಲ, ಯಾರಿಗೂ ಕೇಳಲ್ಲ, ಬಂದು ಅಲ್ಲಿ ನಿಲ್ಸಿ ಹೇಳಲ್ಲ. ಇವೆಲ್ಲ ಕರೆಕ್ಟ್ ಅಲ್ವಾ? ಕರೆಕ್ಟ್ ಅಲ್ಲ? ಒಂದ್ ನಿಮಿಷ, ಕರೆಕ್ಟ್ ಅಲ್ವಾ? ಆಮೇಲೆ ಇಲ್ಲಿ ಬಂದಾಗ ಇಲ್ಲೇ ಇತ್ತು ಇ ಟಿ ಎಫ್ ಅಂದಾಗ ನಿಮ್ಗೆ ಎಕ್ಸಾಕ್ಟ್ ಆಗಿ ಲೊಕೇಶನ್ ಗೊತ್ತಿರುತ್ತಲ್ಲ, ಬಂದು ಇಲ್ಲಿ ಅಲರ್ಟ್ ಮಾಡ್ಬೇಕಲ್ವಾ? ಹಾ, ನಿಮ್ಗೆ ಇದು ಬಂದು ನಾನು ಪ್ರತಿ ಸತಿ ನನ್ನ ಎಕ್ಸ್ಪೆಕ್ಟ್ ಮಾಡ್ತೀರಾ ಇಲ್ಲಿ ಬಂದು ನಾನು ಹೇಳಕ್ಕೆ ಅಂತಂದ್ಬಿಟ್ಟು ನಿಮ್ಗೆ ಡಿಫೆಂಡ್ ಮಾಡಿ, ಆಮೇಲೆ ಜೈ ಅವ್ನು ಸರಿಯಾಗಿ ಕೆಲಸ ಮಾಡಲ್ಲ, ಇನ್ಯಾರೋ ಅವ್ರು ಸರಿಯಾಗಿ ಕೆಲಸ ಮಾಡಲ್ಲ, ಅದನ್ನೆಲ್ಲ ತಂದು ನಾನು ಡಿಫೆಂಡ್ ಮಾಡ್ಬೇಕಾ ನಿಮ್ಮನ್ನ? ಜೀವ ಹೋಗಿರೋದು ಇದ್ರ ಮೇಲೆ ಮತ್ತೆ ಬ ಪ್ರತಿ ಸತಿ ಇನ್ನೊಂದು ಕಡೆ ಆಗುತ್ತೆ, ಅಲ್ಲಿ ಹೋಗಿ ಹಿಂಗೆ ಮಾತಾಡಬೇಕು. ಅವ್ರು ಹೇಳ್ತಾರೆ ಬರೀ ಬಂದು ಹಿಂಗೆ ಮಾತಾಡೋಕ್ಕೂ ಹೋಗಿರ್ತೀರಾ ಮೇಡಮ್ ಅಂತ. ಏನೆಲ್ಲ ಮಾಡ್ಬೇಕು? ಒಂದು ನಿಮಿಷ, ಏ ಏನು ಮಾಡ್ಬೇಕು ಹೇಳಿ? ನೀವುಗಳು ಸರಿಯಾಗಿ ಮಾಡ್ಬೇಕಲ್ವಾ? ಸರಿಯಾಗಿ ಮಾಡ್ಬೇಕಲ್ವಾ? ಮತ್ತೆ ನಿಮ್ಮ ಕೆಲಸಗಳು ಸರಿಯಾಗಿ ಮಾಡಿದೆ ಮತ್ತೆ ಯಾರಾದರೂ ಎಸ್ ಎಫ್ ನೋಡಿದಿರೇನಪ್ಪ? ನೀವು ನೋಡಿದಿರಾ ಹೆಂಗ್ ಕೆಲ್ ತಡೀರಿ ಒಂದು ನಿಮಿಷ, ಹೆಂಗ್ ಹೆಂಗೆ ಕೆಲಸ ಮಾಡ್ತಾರೆ ನಮ್ಮ ಇ ಟಿ ಎಫ್?
ಅವ್ರು ಬರೋದು ಮೇಡಮ್, ವಾಚರ್ ಮಾತ್ರ ಜೀಪಲ್ಲಿ ಅನೌನ್ಸ್ ಮಾಡ್ಕೊ ಹೋಗೋದು ಬಿಟ್ರೆ.
ಒಂದು ನಿಮಿಷ, ಹೆಂಗ್ ಕೆಲಸ ಮಾಡ್ತಾರೆ ಅಂತ ನೋಡಿದಿರೇನಪ್ಪ ನೀವು? ನೋಡ್ಬೇಕಲ್ಲ ನಮ್ಮ ರೀ.
ಇವತ್ತೇ ಬಂದಿರೋದು ಮೇಡಮ್ ಇವರು,
ನೀವು ಕ್ರಾಸ್ ವೆರಿಫೈ ಮಾಡಿದ್ದೀರಾ? ಗ್ರಾಮಸ್ಥರು ಕೇಳಿದಿರಾ?
ಇವತ್ತೇ ಬಂದಿರೋದು ಅವರು.
ಗ್ರಾಮಸ್ಥರು ಯಾವ ಗ್ರಾಮಸ್ಥರು ಕೇಳಿದಿರಾ? ಕಳೆದ ಇದರಲ್ಲಿ ಯಾವ ಗ್ರಾಮಸ್ಥರು ಕೇಳಿದಿರಾ?
ಎಲ್ಲೂ ಕೇಳಿಲ್ಲ, ಇವತ್ತೇ ಬಂದಿರೋದು. ಯಾರು ಸಾವುಗಳಾದಾಗಲೇ ಬರೋದು, ಆಗಿರ್ಬೋದು, ಅರಣ್ಯ ಇಲಾಖೆ ಸಾವಾದಾಗಲೇ ಬರೋದವ್ರು.
ಯಾರು ನೋಡ ಅವ್ರನ್ನ ನೋಡ ಇಲ್ಲ ಯಾರು
ಯಾರು ಸಾಯ್ಬೇಕು ಅವ್ರು ಬರ್ಬೇಕು.
ನಾನಾಗಿದ್ರೆ ದಲ್ಲಿದ್ರೆ ಏನ್ ಕೇಳ್ರಿ, ಇಲ್ಲಿ ನಿಮ್ ಜಾಗದಲ್ಲಿದ್ರೆ ನಮ್ಮ ಇ ಟಿ ಎಫ್ ಸರಿಯಾಗಿ ಕೆಲಸ ಮಾಡ್ತಾ ಇದೆಯಾ, ಬರ್ತಾ ಇದ್ದಾರಾ, ಅಲರ್ಟು ಸರಿಯಾಗಿ ಕೊಡ್ತಾ ಇದ್ದಾರಾ, ಇನ್ನೇನಾದ್ರೂ ಸಮಸ್ಯೆ ಇದೆಯಾ, ಕರೆಂಟ್ ಪ್ರಾಬ್ಲಮ್ ಇದೆಯಾ, ಇದ್ರೆ ನನ್ನ ಹತ್ರ ತರ್ತಿದ್ರಿ, ಡಿ ಸಿ ಗಮನಕ್ಕೆ ಅಂತಂದ್ಬಿಟ್ಟು ತರ್ತಿದ್ರಿ. ಯಾರ್ದು ಏನಿಲ್ಲ, ಒಂದು ಸಾವಾದರೆ ಮತ್ತೆ ಡಿ ಸಿ ಬಂದು ಇದೆಲ್ಲ ಹೇಳಬೇಕು, ಮತ್ತೆ ನೀವು ಆರಾಮಾಗಿರ್ತೀರ. ನಾನು ನೋಡಿದ್ದೀನಿ, I have seen. ಇವರು ಮಧ್ಯೆ ನಾನು ಯಾಕೆ ನಿಮ್ಮನ್ನು ಡಿಫೆಂಡ್ ಮಾಡ್ತಾ ಇಲ್ಲ ಅಂದರೆ ಇದು ನಿಮ್ಮದು ಮಿಸ್ಟೇಕ್ ಇದೆ, ನಿಮ್ಮ ಮಿಸ್ಟೇಕ್ ಇದೆ, ಮಿಸ್ಟೇಕ್ನ ಮಿಸ್ಟೇಕ್ ಅಂತಂದ್ಬಿಟ್ಟು ಒಪ್ಕೋಬೇಕು, ಅದನ್ನ ಸರಿ ಮಾಡ್ಕೋಬೇಕು. ಸುಮ್ಮನೆ ಎಲ್ಲ ನಮ್ಮ ಡಿಪಾರ್ಟ್ಮೆಂಟ್ಗಳು ಏನು ಮಾಡಿಲ್ಲ ಅಂತ ನಾನು ಡಿಫೆಂಡ್ ಮಾಡಲ್ಲ. ನೀವು ಕರೆಕ್ಟಾಗಿ ಅವ್ರು ಇ ಟಿ ಎಫ್ ಅವ್ರಿಗೆ ತರಬೇತಿ ಇಲ್ಲ ಪಾಪ, ಅವರು ಹೊರಗುತ್ತಿಗೆ ಅವರು, ಅವ್ರನ್ನ ಅವ್ರು ಹೆಂಗೆ ಮಾಡ್ತಾರೆ, ಅವ್ರನ್ನ ಸರಿಯಾಗಿ ಅವ್ರನ್ನ ಗೈಡ್ ಮಾಡೋಣ, ಇದು ಹಿಂಗೆ ಅಂತಂದ್ಬಿಟ್ಟು ನೀವು ಹೇಳಬೇಕಲ್ವ? ಹೇಳಿದ್ರೆ ಸ್ವಲ್ಪ ಸಾವು ನೋವುಗಳು ಕಡಿಮೆ ಆಗುತ್ತೆ. ಅದು ಕೈ ಮೀರಿದ್ರೂ ನಾವು ಹೇಳ್ಕೊಬೋದು, ನೋಡಿ ನಾವು ಇಷ್ಟೆಲ್ಲ ಕೆಲಸ ಮಾಡಿದ್ವಿ ಅಂತ. ಕೆಲಸನೇ ಮಾಡದೆ ಬಂದು ಎಲ್ಲ ಡಿಪೆಂಡ್ ಮಾಡಿ ಪಾಪ ಹೋಗೋರು ಯಾರು? ಬರೀ ಕೂಲಿ ಕಾರ್ಮಿಕರು ರೀ. ಅಲ್ಲೆಲ್ಲ ನಾವು ನೋಡಿದ್ದು ಅನಿಲ್ ಯಾರು? ಅನಿಲ್ಲು ಕೂಲಿ ಕಾರ್ಮಿಕ. ಅವ್ರು ಯಾರು? ವಸಂತ ಯಾರು? ವಸಂತ ಕೂಲಿ ಕಾರ್ಮಿಕ. ಇವೆಲ್ಲನೂ ನಮ್ಗೇನೆ ಸರ್ಕಾರ ಅಂತಂದ್ಬಿಟ್ಟಂದ್ರೆ ನಾವು ಹೆಂಗೆ ಇದು ಮಾಡೋದು, ಡಿಪೆಂಡ್ ಮಾಡೋದು?
ಇವರೆಲ್ಲ ಒಳ್ಳೆ ಬಿರಿಯಾನಿ ಹೋಟ್ಲಲ್ಲಿ ಕೂತಿರ್ತಾರೆ.
ನಾವು ಕೆಲಸ ಮಾಡಿದೆ.